ನಮ್ಮ ಪ್ರತಿಭಟನೆ ಯಾವುದೇ ಪಕ್ಷದ ವಿರೋಧ ಅಲ್ಲ, ಜಾತಿ ವಿರೋಧ ಅಲ್ಲ. ಸಮಾಜಕ್ಕೆ ಎಲ್ಲ ಪಕ್ಷಕ್ಕೆ ನಾವು ವಿನಂತಿ ಮಾಡ್ತೀವಿ, ನಮ್ಮ ಪ್ರತಿಭಟನೆಗೆ ದೊಡ್ಡ ಪ್ರಮಾಣದಲ್ಲಿ ನಮ್ದು ಹೋರಾಟ ನಿಲ್ಲುವುದಲ್ಲ, ಯಾವುದೇ ಬಿಲ್ ವಾಪಸ್ ತನಕ ಹೋರಾಟ ನಮ್ದು. ಎಲ್ಲರಿಗೂ ನಾವು ವಿನಂತಿ ಮಾಡ್ತೀವಿ, ನೀವು ಕೂಡ ನಮ್ಮ ಜೊತೆ ಸಪೋರ್ಟ್ ಇರಿ. ಅಸ್ಸಲಾಮು ಅಲೈಕುಮ್ ರಹಮತುಲ್ಲಾಹಿ ವಬರಕಾತ್. ಎಲ್ಲರಿಗೆ ನಮಸ್ಕಾರ. ಇವತ್ತೇ ನಮ್ಮ ತಂಜೀಮ್ ವತಿಯಿಂದ ಒಂದು ಪ್ರೆಸ್ ಮೀಟ್ ಮಾಡ್ತೀವಿ ನಾವು. ನಿಮಗೆ ಎಲ್ಲ ಕರೆದಿದ್ವಿ, ಎಲ್ಲರಿಗೆ ನಾವು ಸ್ವಾಗತ ಮಾಡ್ತೀವಿ. ವಿಶೇಷ ಏನಿಲ್ಲ, ಈ ವಕ್ಫ್ ಬೋರ್ಡ್ ಯಾವುದು ಬಿಲ್ ಮೊನ್ನೆಗೆ ಮಂಜೂರಾಗಿದೆ ಸೆಂಟ್ರಲ್ ಗೌರ್ಮೆಂಟ್ನಲ್ಲಿ, ಅದಕ್ಕೆ ನಾವು ವಿರುದ್ಧ ಹೋರಾಟ ನಮ್ಮದು. ಅದಕ್ಕೆ ಖಂಡನೆ ಮಾಡ್ತೀವಿ ನಾವು. ಇಡೀ ಇಂಡಿಯಾನಲ್ಲಿ, ಕರ್ನಾಟಕದಲ್ಲಿ ಎಲ್ಲ ಕಡೆ ಮುಸ್ಲಿಂ ಸಮಾಜದವರು ದೊಡ್ಡ ಪ್ರಮಾಣದಲ್ಲಿ ಪ್ರತಿಭಟನೆ ಎಲ್ಲ ಸ್ಟಾರ್ಟ್ ಆಗಿದೆ. ಅದೇ ರೀತಿಯಲ್ಲಿ ನಾವು ಮೊನ್ನೆಗೆ 15 ತಾರೀಕಿಗೆ ನಾವು ತಂಜೀಮ್ ವತಿಯಿಂದ ನಮ್ಮ ಉತ್ತರ ಕನ್ನಡ ಜಿಲ್ಲೆ, ಉಡುಪಿ ಜಿಲ್ಲೆ ಮತ್ತು ಮಂಗಳೂರು ಮತ್ತು ಗೋವಾ ನಾವು ಸೇರಿದ್ವಿ, ಚರ್ಚೆ ಮಾಡಿದ್ವಿ. ವಕ್ಫ್ ಬೋರ್ಡ್ ಇದರಲ್ಲಿ ನಾವು ತುಂಬ ಚರ್ಚೆ ಮಾಡಿದ್ವಿ. ಮತ್ತು ನಮ್ಮ ಈ ವಕ್ಫ್ ಬೋರ್ಡ್ ಇದರಲ್ಲಿ ನಮ್ಮ Muslim Personal, All India Muslim Personal Board ಅವರು ಆಲ್ ಇಂಡಿಯಾನಲ್ಲಿ ಇದಕ್ಕೆ ಫೈಟ್ ಮಾಡ್ತಾ ಉಂಟು. ಅವರ ಆದೇಶ ಪ್ರಕಾರ ನಾವು ಕೆಲಸ ಮಾಡ್ತಿದ್ವಿ ಇಲ್ಲಿ. ಅವರು ಈಗ ನಾವು ಇವತ್ತಿನಿಂದ, ನಿನ್ನಿಂದ ನಮ್ಮ ಪ್ರತಿಭಟನೆ ಸ್ಟಾರ್ಟ್ ಆಯಿತು. ನಾವು 18 ತಾರೀಕಿಗೆ ನಮ್ಮ ಉತ್ತರ ಕನ್ನಡ ಕಾರವಾರ ಜಿಲ್ಲೆಯಲ್ಲಿ ಪ್ರತಿ ತಾಲೂಕಿನಲ್ಲಿ ಜನ ಸೇರಿ ತಹಸೀಲ್ದಾರ್ ಕಚೇರಿನಲ್ಲಿ ಹೋಗಿ ಮನವಿ ಕೊಡೋದು, ಇದು ಒಂದು ಪ್ರಾರಂಭ, ಇದು ಫಸ್ಟ್ ಕಾರ್ಯಕ್ರಮ ನಮ್ಮದು. ಇದು ಅಂದರೆ ಇಲ್ಲಿ ನಾವು ಹೋರಾಟ ನಿಲ್ಲುವುದಿಲ್ಲ, ಇಲ್ಲಿ ಪ್ರಾರಂಭ ಅಷ್ಟೇ ಆಗ್ತದೆ. ಇವತ್ತೇ ಪ್ರಾರಂಭ, यहाँ से शुरू हो रही है हमारा. ये 18 ತಾರೀಕು ಶುಕ್ರವಾರ ದಿವಸ ನಮಾಜ್ ಮಾಡಿ ಕೆಲವರು ಜನ 4 ಗಂಟೆ ಮಾಡ್ಬೋದು, ಕೆಲವು ತಾಲೂಕಿನಲ್ಲಿ 5 ಗಂಟೆ ಮಾಡ್ಬೋದು, ಅವರವರಿಗೆ ಬಿಟ್ಟಿದ್ದ ವಿಷಯ. ಕೆಲವರು ಮಾಡಲಿಲ್ಲ ಇರ್ಬೋದು, ಅದು ನಮ್ಗೆ ಯಾರಿಗೆ ಒತ್ತಡ ಇಲ್ಲ. ಆದರೆ ನಾವು ಇಡೀ ಜಿಲ್ಲೆಗೆ ಒಂದು ಮಾಡಬೇಕಂತ ಒಂದು ನಿರ್ಣಯ ತಗೊಂಡಿದ್ವಿ. ಈಗ ಭಟ್ಕಳಲ್ಲಿ ನಾವು 18 ತಾರೀಕು ಜುಮಾ ನಮಾಜ್ ಆದ ನಂತರ ಎಲ್ಲ ನಮ್ಮ ಮಸೀದು ಜನಕ್ಕೆ ಅಪೀಲ್ ಮಾಡ್ತೀವಿ, ಮ್ಯಾಕ್ಸಿಮಮ್ ಜನ ಬಂದು ನಮ್ಮ ಪ್ರತಿಭಟನೆಗೆ ಶಾಮೀಲಾಗಬೇಕು. ಮತ್ತು ಆ ದಿವಸ AC ಆಫೀಸ್ನಲ್ಲಿ ನಾವು ಜನ ಸೇರ್ತೀವಿ, ಒಂದು ಮೆಮೊರಂಡಮ್ ಕೊಡ್ತೀವಿ. ಮತ್ತು ಕೆಲವರು ಮುಖಂಡರು ಮೌಲಾನಾ ಮತ್ತು All India Muslim Personal Board ಸದಸ್ಯ ಮೌಲಾನಾ ಇಲಿಯಾಸ್ ಸಾಹೇಬರು ನಮ್ಮ ಕನ್ವೀನರ್ ಅವರು, ಅವರು ಒಂದು ಭಾಷಣ ಮಾಡ್ತಾರೆ. ಮತ್ತು ನಾವು ಒಂದು ಮೆಮೊರಂಡಮ್ ಓದ್ತೀವಿ. ಅದ ನಂತರ ಅಲ್ಲಿಗೆ ನಮಗೆ ಮುಕ್ತಾಯ ಆಗ್ತದೆ. ಇದು ಮುಕ್ತಾಯ ಅಲ್ಲ, ಇಲ್ಲೊಂದು ಪ್ರಾರಂಭ ಅಂತ ಹೇಳಿದೆ ಮೊದಲು. ಅದ ನಂತರ ಮೊನ್ನೆಗೆ ನಾವು ಮೀಟಿಂಗ್ನಲ್ಲಿ ನಾವು ಡಿಸೈಡ್ ಮಾಡಿದ್ವಿ, ನೆಕ್ಸ್ಟ್ ನಮ್ಮ ಮೂರು ಜಿಲ್ಲೆದು ಒಂದು ಒಕ್ಕೂಟ ಮಾಡಿದ್ವಿ ನಾವು. ಮೂರು ಜಿಲ್ಲೆದು ನಮ್ಮ ಒಂದು ಒಕ್ಕೂಟ ಮಾಡಿ ಇದನ್ನಲ್ಲಿ ಪ್ರತಿಭೆ ಮಾಡಿದ್ರೆ ನಾವು ಮಾಡಬೇಕು. ಅದು ಮತ್ತೊಂದು ನಿರ್ಣಯ ತಗೊಂಡು ಇದು ಮೂರು ಜಿಲ್ಲೆದು ಮುಖಂಡರು ಬ್ಯಾಂಗ್ಳೂರು ಹೋಗಿ ನಮ್ಮ CM ಹತ್ರ ಮಾತಾಡು, ಮತ್ತು ನಮ್ಮ ಮುಸ್ಲಿಮ್ಸ್ MLA ಮತ್ತು ನಮ್ಮ ಮಂತ್ರಿಗೆ ಎಲ್ಲ ಭೇಟಿಯಾಗಿ ಅವ್ರಿಗೆ ವಿಷಯ ತಿಳಿಸಬೇಕು ಅಂತ ಅದೂ ಒಂದು ನಿರ್ಣಯ ಆಗಿದೆ. ಅದನ್ನು ಬೇಗ ನಾವು ಮುಂದೆ ಮುಂದೆ ಹೋಗ್ಬೋದು. ಹೀಗೆ ಹಂತ ಹಂತಕ್ಕೆ ನಾವು ಪ್ರತಿಭಟನೆ ನಮ್ಮದು ಸ್ಟಾರ್ಟ್ ಆಗಿದೆ. ಈಗ ಎಲ್ಲರಿಗೆ ನಮಗೆ ನಮ್ಮ ಇದು ಪ್ರತಿಭಟನೆ ಅಂದ್ರೆ ಇದು ನಾವು ಕಾನೂನು ಚೌಕಟ್ಟಿನಲ್ಲಿ ನಾವು ಮಾಡ್ತೀವಿ. ನಮ್ಮ ಶಾಂತಿನಲ್ಲಿ ಮಾಡಬೇಕು. ಎಲ್ಲ ನಮ್ಮ ಸದಸ್ಯ ಹತ್ರ, ಮೆಂಬರ್ ಹತ್ರ ಇಷ್ಟೇ ಅಪೀಲ್ ಮಾಡ್ತೀವಿ ನಾವು, ಒಂದು ಶಾಂತಿನಲ್ಲಿ ಇದು ಒಂದು ನಮ್ಮದು ಪ್ರೋಗ್ರಾಮ್ ಆಗಬೇಕು, ಪ್ರತಿಭಟನೆ ಆಗಬೇಕು. ಮುಂದೆನೂ ನಾವು ಏನೇನು ಮಾಡಬೇಕು, All India Muslim Personal Board ಆದೇಶದಿಂದ, ಅವರು ಆದೇಶ ಪ್ರಕಾರದಲ್ಲಿ ನಾವು ಏನೇನು ಡೈರೆಕ್ಷನ್ ಬರ್ತದೆ, ನಾವು ಜನರಿಗೆ ಡೈರೆಕ್ಷನ್ ಕೊಡ್ತೀವಿ. ಇದು ನಾವು ಭಟ್ಕಲ್ನಲ್ಲಿ ನಾವು ತಂಜೀಮ್ ಲೀಡ್ ಮಾಡಿ ಇದಕ್ಕೆ ನಾವು ಮುಂದೆ ತಗೊಂಡು ಹೋಗ್ತೀವಿ. ಎಲ್ಲರಿಗೆ ಮತ್ತೊಂದು ಸಲ ಮಾಧ್ಯಮಿಗೆ ಮತ್ತೆ ಮಾಧ್ಯಮ ಮುಖನಲ್ಲಿ ಎಲ್ಲರಿಗೆ ನಾವು ವಿನಂತಿ ಮಾಡ್ತೀವಿ, ಬರುತ್ತೆ ನಮ್ಮ ರ್ಯಾಲಿಗೆ ಜನ ಸೇರ್ಬೇಕು. ನಮ್ಮ ಪ್ರತಿಭಟನೆ ಯಾವುದೇ ಸಮಾಜದ ವಿರೋಧ ಅಲ್ಲ, ಯಾವುದು ಪಕ್ಷದ ವಿರೋಧ ಅಲ್ಲ, ಯಾವ ಜಾತಿ ವಿರೋಧನ ಅಲ್ಲ. ಇಷ್ಟೇ ಎಲ್ಲ ಸಮಾಜಕ್ಕೆ, ಎಲ್ಲ ಪಕ್ಷಕ್ಕೆ ನಾವು ವಿನಂತಿ ಮಾಡ್ತೀವಿ, ನಮ್ಮ ಪ್ರತಿಭಟನೆಗೆ ನೀವು ಕೂಡ ಶಾಮೀಲಾಗಿ. ದೊಡ್ಡ ಪ್ರಮಾಣದಲ್ಲಿ ನಮ್ದು ಹೋರಾಟ ಉಂಟು. ಇದು ಹೋರಾಟ ನಿಲ್ಲುವುದಲ್ಲ, ಯಾವುದೇ ಬಿಲ್ ವಾಪಸ್ ತಗೊಳ್ಳೋದಿಲ್ಲ. ಅಷ್ಟು ತನಕ ಹೋರಾಟ ನಮ್ದು ಸೀಮಿತ ಆಗಿ ಇರ್ತದೆ. ಎಲ್ಲರಿಗೆ ನಾವು ವಿನಂತಿ ಮಾಡ್ತೇವೆ, ನೀವು ಕೂಡ ನಮ್ಮ ಜೊತೆ ಸಪೋರ್ಟ್ ಇರಲಿ.